ಹಾಯ್ ಗೆಳೆಯರೇ ಗೆಳೆಯರದು Omni second hand ಮಾರಾಟಕ್ಕಿದೆ. ನಿಮ್ಗೆ ಅದ ಅದ್ರ ಮಾಡಲ, ಅದು ಎಷ್ಟನೇ ಓನರ್ ಐತಿ, ಎಷ್ಟು ಕಿಲೋಮೀಟ್ರ್ ಓಡೈತಿ ಮತ್ತು ಅದ್ರ ರೇಟ, ಏಜೆಂಟ್ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಓಮಿನಿದ ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಎರಡನೇ ಓನರ ವೆಹಿಕಲ್ಸ್ ಐತಿ ಮತ್ತು ತೊಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಕಂಡೀಷನ್ ಐತಿ. ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸೇವು ಅಂತ ಹೇಳ್ಯಾರ. ಟೈರ್ ಕೂಡ ಕಂಡೀಷನ್ ಅದಾವ, ಮಿಷಿನ್ ಕೂಡ ಸ್ಮೂತ್ ಕಂಡೀಷನ್ ಐತಿ. ಮತ್ತು ಈ ಒಮ್ಮಿನ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಅದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ವಾ ಸೆಕೆಂಡ್ ಹ್ಯಾಂಡ ವೆಹಿಕಲ್ಸ್ ಇರಲಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಒಮ್ಮಿನಿದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಪೇಪರ್ಸ ಎಲ್ಲ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಒಮಿನಿ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರೇ ಗೆಳೆಯರದು Mahindra Scorpio S three second hand vehicles ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದು ಯಾವ ಪಾಸಿಂಗ್ ಐತಿ ಮತ್ತು ಅದರದ್ದು ಮಾಡಲ, ಎಷ್ಟನೇ ಓನರ, ಇನ್ಸೂರೆನ್ಸ, ಟೈರ್ ಕಂಡೀಷನ ಮತ್ತು ಗಾಡಿ ಕಂಡೀಷನ ಮತ್ತು ಅದಕ್ಕೆ ಏನೇನು ಹೊಸ ಫೀಚರ್ ಆ್ಯಡ್ ಮಾಡ್ಯಾರ ಅದ್ರ ಕಂಡೀಷನ, ಅದ್ರ ರೇಟ, ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra Scorpio S three second hand vehicles ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ ಮತ್ತು ಈ ವೆಹಿಕಲ್ಸಿಗೆ ಎರಡನೇ ಓನರ, ತೊಗೊಳೋರು ನೀವು ಮೂರನೇ ಓನರ. ಇನ್ಶೂರೆನ್ಸ ಫುಲ್ ಐತಿ. ನಾಲ್ಕು ಟೈರ್ ಎಂಬತ್ತೈದು ಪರ್ಸೆಂಟ್ ಕಂಡೀಷನ್ ಅದಾವ. ಗಾಡಿ ಕಂಡೀಷನ್ ಐತಿ. ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡ್ಸೇವು ಅಂತ ಹೇಳ್ಯಾರ ಮತ್ತು ಚಿಲ್ಡ್ ಎ ಸಿ ಐತಿ. ನೋ ಎನಿ ವರ್ಕ್ ಅಂತ ಹೇಳ್ಯಾರ. ಸೌಂಡ್ ಸಿಸ್ಟಮ್ ಐತಿ. ಮಹಾರಾಷ್ಟ್ರ ಪಾಸಿಂಗ್ ಐತಿ ಗೆಳೆಯರಿದ, ಮಹಾರಾಷ್ಟ್ರ ಹನ್ನೆರಡು ಪಾಸಿಂಗ್ ಐತಿ. ಈ ವೆಹಿಕಲ್ಸ್ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಕೇಳ್ಬೋದು, ಫೋನ್ ನಂಬರ್ ಹಾಕಿರ್ತೀವಿ. ರೇಟ್ನ ಹೇಳ್ಯಾರಪ್ಪ ಅಂದ್ರೆ ಬರೀ ಒಂಬತ್ತು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಮಹೀಂದ್ರ ಸ್ಕಾರ್ಪಿಯೋ ಎಸ್ ತ್ರೀ ಖರೀದಿ ಮಾಡ್ಬೋದು. ಹಾಯ್ ಗೆಳೆಯರೇ ಗೆಳೆಯರೇ ಇದು Swift Dzire tourS second hand ಇದು ಕೂಡ ವೆಹಿಕಲ್ಸ್ ಮಾರಾಟಕ್ಕಿದೆ. ಸ್ವಲ್ಪ ಮೋಡಿಫೈ ಮಾಡಿದಾರ. ಮತ್ತು ಈ ವಿಡಿಯೋದಾಗ ಅದರದ ಮಾಡಲ, ಅದರ ಪೇಪರ್ಸ, ಅದರ ರೇಟ, ಅದರ ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ.
ಗೆಳೆಯರದು Dzire tourS vehicles second hand ಮಾರಾಟಕ್ಕಿದೆ. ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಆಲ್ ಪೇಪರ್ಸ್ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ಬೆಂಗಳೂರು ಐತಿ ಮತ್ತು ಇದ್ರದ ಗಾಡಿದ ಪಾಸಿಂಗ್ ಕರ್ನಾಟಕ ಪಾಸಿಂಗ್ ಐತಿ. ಗೆಳೆಯರ, ನಾಲ್ಕು ಟೈರ ಹೊಸದವ ಮತ್ತು ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡ್ಸ್ಯಾವ ಅಂತ ಹೇಳ್ಯಾರ. ಸ್ವಲ್ಪ ನೀವು ಇದು Swift Dzire tourS ತೊಗೊಳೋರಿದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಅದೇ ರೀತಿ ನಿಮಗೆ ಇಂಥವು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಹತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು Swift Dzire tourSದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನೈದು ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಐತಿ, ಲೊಕೇಶನ್ ಬೆಂಗಳೂರು. ಎರಡು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಖರೀದಿ ಮಾಡ್ಬೋದು. ಹಾಯ್ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. ಗೆಳೆಯರು, ಇದು ಕೂಡ Swift Z D I second hand vehicles ಮಾರಾಟಕ್ಕಿದೆ. ನಿಮಗೆ ಅದು ಯಾವ ಪಾಸಿಂಗ್ ಐತಿ, ಅದ್ರದ್ದು ಮಾಡಲ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಓಡೈತಿ, ರೇಟ, ಸ್ಮಾಲ್ ನೆಗೋಷಿಯಬಲ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೇ. ಗೆಳೆಯರಿದು Swift Z D I ವೆಹಿಕಲ್ಸ್ದ ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಕೆ ನಲ್ವತ್ತ್ಮೂರು ಪಾಸಿಂಗ್ ಐತಿ. ಗೆಳೆಯರ, ಸಿಂಗಲ್ ಓನರ್ ವೆಹಿಕಲ್ಸ್ ಐತಿದ, ಏನು ತೊಗೊಳೋರ್ನು ಸೆಕೆಂಡ್ ಓನರ ಮತ್ತು ಬರೀ ಎಂಬತ್ತೊಂದು ಸಾವಿರ ಕಿಲೋಮೀಟ್ರ್ ಗಾಡಿ ಓಡೈತಿ. ಶೋರೂಮ್ ಹಿಸ್ಟ್ರಿ ಕೂಡ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಯಾರ ಓನರ. ಮತ್ತು ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ Swift Z D I vehicles ಖರೀದಿ ಮಾಡ್ಬೋದು. ಅದೇ ರೀತಿ ನಿಮಗೆ ಭೀ ಇಂಥವ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ನಿಮ್ಮ ಗೆಳೆಯರಿಗೆ ತಿಳಿಸ್ತೀವಿ. ಈ ವೆಹಿಕಲ್ಸ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ, ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ, ಕೆ ನಲ್ವತ್ತ್ಮೂರು ಪಾಸಿಂಗ್ ಐತಿ. ಏಳು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಫುಲ್ ಕ್ಯಾಶ್ಗೂ ಕೊಡ್ತೇವೆ ಅಂತ ಹೇಳ್ಯಾರ, ಲೋನು ಸಹ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡ್ರೆ ಉಳ್ದು ಲೋನ್ ಸಹ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ ಖರೀದಿ ಮಾಡ್ಬೋದು ಗೆಳೆಯರೇ. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರಿದು Swift Dzire V D I second hand vehicles ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ಅದ್ರದ್ದು ಓನರ, ಅದು ಎಷ್ಟು ಕಿಲೋಮೀಟ್ರ್ ಓಡೈತಿ ಮತ್ತು ಶೋರೂಮ್ ಕಂಡೀಷನ, ಇನ್ಶೂರೆನ್ಸ, ಎಫ್ ಸಿ ಮತ್ತು ಟೈರ್ ಕಂಡೀಷನ, ಅದ್ರ ಇಂಜನ್ ಕಂಡೀಷನ, ಅದ್ರದ್ದು ರೇಟ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೇ.
ಗೆಳೆಯರಿದು Maruti Suzuki company Swift Dzire V D I second hand vehicles ಮಾರಾಟಕ್ಕಿದೆ. ನಾಲ್ಕು ಟೈರ್ ಹೊಸ ಕಂಡೀಷನ್ ಅದಾವ. ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ. ಒಂದು ಲಕ್ಷದ ಐದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಶೋರೂಮ್ ಮೇಂಟೆನೆನ್ಸ್ ಐತಿ ಮತ್ತು ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಎಫ್ ಸಿ ಕೂಡ ರನ್ನಿಂಗ್ ಐತಿ. ನಾಲ್ಕು ನ್ಯೂ ಬ್ರ್ಯಾಂಡ್ ಟೈರ್ ಅಂತ ಹೇಳ್ಯಾರ. ಈ ವೆಹಿಕಲ್ಸ್ ರೇಟ ಗೆಳೆಯರ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ನಿಮ್ಗೆ ಫುಲ್ ಕ್ಯಾಶಿಗೂ ಗಾಡಿ ಸಿಗ್ತೈತಿ. ಬೇಕಾರೆ ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡ್ರೆ ಉಳ್ದ ಲೋನ್ ಸಹ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ತೊಗೋಬೋದು. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಇದು ಕೂಡ Swift Dzire vehicles second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಸೆಕೆಂಡ್ ಓನರ್ ವೆಹಿಕಲ್ಸ್ ಐತಿ. ಕೆ ಐವತ್ತು ಪಾಸಿಂಗ್ ಐತಿ. Papers F C insurance running ಅದಾವ ಅಂತ ಹೇಳ್ಯಾರ. ಈ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿತಪ್ಪ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಲೊಕೇಶನ್ ಗೆಳೆಯರೇ, ಯಲಹಂಕ, ಬೆಂಗಳೂರು ಸೈಡ ಈ ವೆಹಿಕಲ್ಸ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ವೆಹಿಕಲ್ಸ್ ಇರಲಿ ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ಗೆಳೆಯರು ನಿಮ್ಗೆ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ನಿಮ್ಮ ಇಲ್ಲಾಂದ್ರೆ ನಿಮ್ಮ ಗೆಳೆಯರು ಇದ್ದು ಅಂದ್ರೆ ಸೆಕೆಂಡ್ ಹ್ಯಾಂಡ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರು, ಸ್ವಿಫ್ಟ್ ಡಿಸೈರ್ ವೆಹಿಕಲ್ಸ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಸೆಕೆಂಡ್ ಓನರ್ ಐತಿ, ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಅದಾವ. ಗೆಳೆಯರೇ, ನಾಲ್ಕು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ ಖರೀದಿ ಮಾಡ್ಬೋದು. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಪ್ಪ? ನಾ ಅಂತೂ ಆರಾಮದೀನಿ. ನೀವು ಆರಾಮದಿರಿಲ್ಲ ಅನ್ನೋದ ಕಮೆಂಟ್ ಮಾಡಿ ತಿಳಿಸ್ರಿ. ಗೆಳೆಯರದ Maruti Suzuki company Swift Dzire V D I second hand vehicles ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದರದ ಮಾಡಲ, ಅದು ಎಷ್ಟನೇ ಓನರ್ ಐತಿ, ಪೇಪರ್ಸ, ಪ್ರೈಸ, ಅದ್ರ ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Dzire V D I second hand vehicles ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. Second owner second owner vehicles ಐತಿ ಮತ್ತು ಕೆ ಐವತ್ತು ಪಾಸಿಂಗ್ ಐತಿ. ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಅದಾವ. ಲೊಕೇಶನ್ ಯಲಹಂಕ, ಬೆಂಗಳೂರು ಸೈಡ. ಅದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ವೆಹಿಕಲ್ಸ್ ಇರಲಿ ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ಗೆಳೆಯರು ನಿಮ್ಗೆ ತಿಳಿಸ್ತೀವಿ.
ಗೆಳೆಯರದ ಡುಜ Swift Dzire V D ಐದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರ, ರೇಟ್ ಹೇಳಿಲ್ಲ ಅವ್ರ. ರೇಟ್ ಬಗ್ಗೆ ಕಾಲ್ ಮೀ ಅಂತ ಹೇಳ್ಯಾರ. ನೀವು ತೊಗೊಳೋದ್ರ ಕಾ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ Swift Dzire V D I vehicles ಖರೀದಿ ಮಾಡ್ಬೋದು. ಹಾಯ್ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಪ್ಪ? ನಾ ಅಂತೂ ಆರಾಮದೀನಿ. ನೀವು ಆರಾಮದೀರಿ ಇಲ್ಲೋ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಗೆಳೆಯರದ Maruti Suzuki company Swift Dzire Z X I plus second hand vehicles ಮಾರಾಟಕ್ಕಿದೆ. ಮಾಡಲ್ ಮತ್ತು ಎಷ್ಟನೇ ಓನರ್ ಐತಿ, ಇನ್ಶೂರೆನ್ಸ್, ಎಫ್ ಸಿ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಟೈರ್ ಕಂಡೀಷನ, ಪೆಟ್ರೋಲು ಏನು ಸಿ ಎನ್ ಜಿನೋ ಏನು ಡೀಸೆಲ್ ಇಂಜಿನೋ, ಇದ್ರ ಬಗ್ಗೆ ಮಾಹಿತಿ ಮತ್ತು ಅದರದ ರೇಟ, ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಅಂತ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ನಿಮ್ಮ ಗೆಳೆಯರು ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Swift Dzire Z X I plus second hand vehicles ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಹದಿನೈದು ಐತಿ ಮತ್ತು ಫಸ್ಟ್ ಓನರ, ಏನು ತೊಗೊಳೋರ್ನು ಸೆಕೆಂಡ್ ಓನರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಬರೀ ಗೆಳೆಯರ ಎಂಬತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗೆಳೆಯರದು M H zero three passing ಐತಿ, ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಮತ್ತು ಟೈರ್ ನಾಲ್ಕು ಎಂಬತ್ತೈದು ಪರ್ಸೆಂಟ್ ಅದಾವ. ಇದು ಗೆಳೆಯರೇ ಪೆಟ್ರೋಲ್ ಇಂಜನ್ ಐತಿ. ಬಟನ್ ಮ್ಯಾಗ ಸ್ಟಾರ್ಟ್ ಆಕೈತಿ ಗಾಡಿ ಇದ. ಮತ್ತು ನಾರ್ಮಲ್ ಸ್ಮೂತ್ ಇಂಜನ್ ಐತಿ. ಗೆಳೆಯರ, ಲೊಕೇಶನ್ ಮಹಾರಾಷ್ಟ್ರ ಸೈಡ. ಈ ವೆಹಿಕಲ್ಸ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ವೆಹಿಕಲ್ಸ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಫುಲ್ ಕ್ಯಾಶ್ ಅಂತ ಹೇಳ್ಯಾರ. ಡೌನ್ ಪೇಮೆಂಟ್ ಗೆಳೆಯರೇ ಒಂದು ಲಕ್ಷ ಮಾಡ್ರ ಉಳ್ದು ಲೋನ್ ಸಹ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಖರೀದಿ ಮಾಡ್ಬೋದು. ಗೆಳೆಯರು, ಈ ವಿಡಿಯೋದಾಗ ಸುಮಾರು ಕಾರ್ ಹಾಕೀನಿ, ಎಲ್ಲ ಕಂಡೀಷನ್ ಕಾರ್ ಅದಾವ. ಪ್ರೈಸ್ನಾಗ ಹೆಚ್ಚು ಕಡಿಮೆ ಆಕಾವ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಅವತ್ರದ ಮಾಡಲ, ರೇಟ, ಲೊಕೇಶನ್ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊಬೈಲ್ ನಂಬರ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ದಾಗ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ಹಚ್ಚಿ ಕೇಳಿ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಖರೀದಿ ಮಾಡ್ಬೋದು. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.